ಸರ್, ಈಗ ಎರಡು ದಿನದಲ್ಲಿ ಟಾರ್ಗೆಟ್ ಕೊಟ್ಟಿದ್ವಿ sir, N C R P portal close ಮಾಡಿ ಅಂತ. ಅದಕ್ಕೆ ತಮಗೆಲ್ಲ ಆನ್ಲೈನ್ ಪ್ರಾಡಕ್ಟ್ ಬರ್ತಾ ಕಾಣಿಸ್ತಾ ಇದೆ ಸರ್.
ಹ್ಞೂ
ನಿನ್ನೆ ಕ್ರೈಮ್ ಬ್ಯೂರೋ ಮೀಟಿಂಗ್ ಮಾಡಿದಾಗ ಎಷ್ಟು ದಿನ ಆಯಿತು ಕೆಳಗೆ ಸರ್, ಮತ್ತೆ ಎಲ್ಲ ಮೇಜರ್ ಆನ್ಲೈನ್ ಹೋಗುತ್ತೆ. ಬೇರೆ ಕಂಪ್ಲೇಂಟ್ ಏನಾದ್ರು ಅದಕ್ಕೆ
ಹ್ಞೂ ಬೇರೆ ಕಂಪ್ಲೇಂಟ್ಸ್ ಒಂದೋ ಎರಡೋ ಇದೆ ಅಷ್ಟೇ.
ಪಿ ಆರ್
ಆನ್ಲೈನ್ನೇ ಜಾಸ್ತಿ ಇದಾಗಿ ರಿಜಿಸ್ಟರ್ ಆಗಿದೆಯಲ್ಲ.
ಮೇಡಮ್ ಅವ್ರಿಗೆ ನಾವೇನು ಪೆಂಡಿಂಗ್ ಇತ್ತು ಸರ್, ಅವ್ರಿಗೆಲ್ಲ ಕಾಲ್ ಮಾಡಿ ಕಾಲ್ ಮಾಡಿ ಇದು ಮಾಡ್ತಾರೆ ಪರ್ಮಿಷನ್.
ಲಲಿತ್ ಕುಮಾರ್ ಅವರ ಹೆಸರು? ಹೋಮ್ ಮಿನಿಸ್ಟರ್ ಸಾಹೇಬರು ಮಾತಾಡ್ತಾರೆ, ಒಂದು ನಿಮಿಷ ಕೊಡ್ತೀನಿ ಸರ್. ಲಲಿತ್ ಕುಮಾರ್.
ಹಲೋ ಲಲಿತ್ ಕುಮಾರ್, ನಮಸ್ಕಾರ. ಡಾಕ್ಟರ್ ಪರಮೇಶ್ವರ್ ಮಾತಾಡೋದು. ಏನ ಇವತ್ತು ನಿನ್ನೆ ದಿವಸ ಪೊಲೀ ಇದಕ್ಕೆ ನಜರಾಬಾದ್ ಪೊಲೀಸ್ ಸ್ಟೇಷನ್ ಬಂದಿದ್ರಾ? ಏನ್ ಸಮಾಚಾರ? ಯಾವ್ದ ಏನಾಗಿತ್ತು? ಹ್ಮ್ ಅಲ್ಲ, ನಿಮ್ ಬ್ಯಾಂಕ್ ಅಕೌಂಟ್ ಇದಾಗಿತ್ತಾ? ಏನಾಗಿತ್ತು? ಅಲ್ಲಲ್ಲ, ಏನಾಗಿತ್ತು? ಹತ್ತು ಸಾವಿರ ರೂಪಾಯಿ ನಿಮ್ಗೆ? ಹಾ ಸರಿ. ಹಾ ಸರಿ ಸರಿ. ಹಾ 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 ಓ ಓಕೆ. ಹ್ಞೂ ಹ್ಞೂ ಸರಿ ಸರಿ. ಏನಿಲ್ಲ, ನಾನು ನಜರಾಬಾದ್ ಪೊಲೀಸ್ ಸ್ಟೇಷನ್ನಿಗೆ ಬಂದಿದ್ದೆ ನೋಡೋಣ ಅಂತ. ಅದಕ್ಕೆ ನಿಮ್ಮ ನಿನ್ನೆ ಬಂದಿರೋದು ರಿಜಿಸ್ಟ್ರಿನಲ್ಲಿ ಇತ್ತು, ಅದಕ್ಕೆ ನಿಮಗೆ ಮಾಡಿದೆ. ಏನು ಬೇರೆ ಏನು ವಿಚಾರ ಇಲ್ಲ. ಓಕೆ, ಹಾಂ, ಓಕೆ ಓಕೆ. ಅವರು ಅವರು ದಸರಾ ಟೈಮಲ್ಲೇ ಹೇಳಿದ್ರಂತೆ. ಹ್ಞೂ Totally, completely, not even a rural police station will be like this. ಇದಕ್ಕೇನು ಮಾಡಬೇಕು? And that too it's an important police station.
ಯಾವ ಚಾನಲ್?
ಹ್ಞೂ.